ಎಲ್ಲರಿಗೂ ನಮಸ್ಕಾರ. ನಾನಿವಾಗ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಬರಹವನ್ನು ಓದುತ್ತಿದ್ದೇನೆ. ಅದರ ಶೀರ್ಷಿಕೆ ಪ್ರವಾಹ ನಿಯಂತ್ರಣ ಅಣುಶಕ್ತಿಯ ಬಳಕೆ. ಭಾರತದಲ್ಲಿ ನಾವು ಇತ್ತೀಚಿನ ದಿನಗಳಲ್ಲಿ ಪ್ರವಾಹಗಳ ಬಗ್ಗೆ ಮತ್ತು ಅವುಗಳ ನಿಯಂತ್ರಣದ ಬಗ್ಗೆ ಸಾಕಷ್ಟು ಕೇಳುತ್ತಿದ್ದೇವೆ. ವೈಸ್ರಾಯರವರ ಕಾರ್ಯಾಂಗದಲ್ಲಿ ನಾನೊಬ್ಬ ಸದಸ್ಯನಾಗಿ ನೀರಾವರಿ ಇಲಾಖೆಯ ಮುಖ್ಯಸ್ಥನಾಗಿದ್ದೆ. ಆಗ ನಾನು ನೀರಾವರಿ ಮತ್ತು ಜಲಯಾನ ಆಯೋಗ ಎಂಬ ವಿಭಾಗವನ್ನು ಸ್ಥಾಪನೆ ಮಾಡಿದ್ದೆ. ಈಗ ಅದನ್ನು ನಿಯ ನದಿ ನಿಯಂತ್ರಣ ಮಂಡಳಿ ಅಂತಲೋ ಕೇಂದ್ರ ಜಿಲ್ಲಾ ಕೇಂದ್ರ ಜಲ ವಿದ್ಯುತ್ ಆಯೋಗ ಅಂತಲೂ ಕರೀತಾರೆ. ಈ ಸಂಸ್ಥೆ ಪ್ರವಾಹ ನಿಯಂತ್ರಣದ ಬಗ್ಗೆ ಆಗಾಗ ಕೆಲವು ಸಲಹೆಗಳನ್ನು ಕೊಡ್ತಾ ಇದ್ದಿದ್ದು ಪತ್ರಿಕೆಗಳಲ್ಲಿ ಓದ್ತಾ ಇದ್ವಿ. ಅವು ಆ ಪರಿಹಾರಗಳಿಂದ ಏನಾದರೂ ಪ್ರವಾಹ ನಿಯಂತ್ರಣದ ಬಗ್ಗೆ ಒಂದಿಷ್ಟು ಕೆಲಸ ಆಗುತ್ತೆ ಎಂಬ ನಿರೀಕ್ಷೆ ಇತ್ತು. ಆ ಸಲಹೆಗಳು ಏನೇ ಇದ್ದರೂ ಅವುಗಳನ್ನು ಕಾರ್ಯಗತಗೊಳಿಸೋದ್ರಲ್ಲಿ ತುಂಬ ತೊಡಕ ಉಂಟಾಗ್ತಿತ್ತು ಎಂಬುದು ನಮಗೆ ಗೊತ್ತಾಗ್ತಿದೆ. ಬ್ರಹ್ಮಪುತ್ರ ನದಿಯ ಪ್ರವಾಹವನ್ನು ಯಶಸ್ವಿಯಾಗಿ ನಿಯಂತ್ರಿಸಲು ನಾವು ಯಾವ ಕ್ರಮವನ್ನು ತೆಗೆದುಕೊಳ್ಬೇಕು ಎಂಬುದನ್ನು ಹೇಳೋಕ್ಕೂ ಇಂಜಿನಿಯರ್ಗಳಿಗೆ ಕಷ್ಟವಾಗ್ತದೆ ಎಂದು ಶಿಲಾಂಗ್ನಿಂದ ವರದಿಯಾಗ್ತಾ ಇದೆ. ಅಲ್ಲದೆ ಹದಿನಾಲ್ಕು ಲಕ್ಷ ರೂಗಳ ವೆಚ್ಚದಲ್ಲಿ ನಿರ್ಮಿಸಲಾಗಿದ್ದ ಪ್ರಾಯೋಗಿಕ ತಡೆಗಡೆ ಕೂಡ ಪ್ರವಾಹದಲ್ಲಿ ಕೊಚ್ಚಿಕೊಂಡು ಹೋಗಿದೆ ಎಂದು ವರದಿಯಾಗಿದೆ. ನದಿಗಳಿಗೆ ಅಣೆಕಟ್ಟುಗಳನ್ನು ಕಟ್ಟುವ ಯೋಚನೆಯನ್ನು ಬಿಟ್ಟು ಪ್ರವಾಹವನ್ನು ನಿಯಂತ್ರಿಸುವ ದಿಸೆಯಲ್ಲಿ ಸರ್ಕಾರವು ಪ್ರಾಚೀನ ಪದ್ಧತಿಗಳಾದ ಒಡ್ಡುಗಳನ್ನು ನಿರ್ಮಿಸೋದು ಅಥವಾ ಈ ಥರದ ಇನ್ನೂ ಕೆಲವು ಕ್ರಮಗಳನ್ನು ಜಾರಿಗೆ ತರಬೇಕು ಎಂಬ ಸಲಹೆಗಳನ್ನು ಆಗಾಗ್ಗೆ ಕೇಳಿಸ್ ನಾವು ಕೇಳಿಸಿಕೊಳ್ತಾ ಇದ್ದೇವೆ. ಈ ಥರದ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ಐವತ್ನಾಲ್ಕರ ಸೆಪ್ಟೆಂಬರ್ ಹತ್ತರಂದು ಬಾಂಬೆಯ ಅಬ್ಸರ್ವರ್ ಎಂಬ ಪತ್ರಿಕೆಯಲ್ಲಿ ನಾನು ಅಣುವಿಜ್ಞಾನದ ಸಹಾಯ ಎಂಬ ಶೀರ್ಷಿಕೆ ಅಡಿ ಪ್ರಕಟವಾದ ಇಂಜಿನಿಯರ್ ಒಬ್ಬರು ಬರೆದಂಥ ಲೇಖನವನ್ನು ಓದಿದೆ. ಅಲ್ಲಿ ಆ ಇಂಜಿನಿಯರ್ ನೀಡಿದ ಸಲಹೆಯನ್ನೇ ನಾನು ಈಗ ಈ ಸರ್ಕಾರಕ್ಕೆ, ಭಾರತ ಸರ್ಕಾರಕ್ಕೆ ಮತ್ತು ಈ ವಿಷಯಕ್ಕೆ ಸಂಬಂಧಪಟ್ಟ ಇಂಜಿನಿಯರ್ಗಳ ಗಮನವನ್ನು ಸೆಳೆಯ ಬಯಸ್ತೇನೆ. ಇಲ್ಲಿ ನಾನು ಹೇಳ್ತಿರೋ ಸಲಹೆ ತುಂಬ ಸರಳವಾಗಿದೆ. ಅಂದರೆ ಪ್ರವಾಹ ನಿಯಂತ್ರಣಕ್ಕೆ ಅಣುಶಕ್ತಿಯನ್ನು ಬಳಸಿಕೊಳ್ಳುವುದು ಅವರ ಸಲಹೆ. ಅಬ್ಸರ್ವರ್ ಪತ್ರಿಕೆಯಲ್ಲಿ ಆ ಲೇಖನವನ್ನು ಓದಿ ಅದರ ನಾನು ಗಮನ ಸ ಗಮನ ಕೊಟ್ಟು ಅದರ ಲೇಖಕರು ಯಾರು ಎಂದು ವಿಚಾರಿಸಿದಾಗ ಅವರ ಹೆಸರು ಶ್ರೀ ಸಿ ಎಸ್ ಪಿಳ್ಳೈ ಎಂದು ಗೊತ್ತಾಯಿತು. ಅವರು ವೃತ್ತಿಯಲ್ಲಿ ಸಿವಿಲ್ ಇಂಜಿನಿಯರ್ ಆಗಿ ಮೂವತ್ತು ವರ್ಷಗಳಿಗೂ ಹೆಚ್ಚು ಕೆಲಸ ಮಾಡಿದ್ದು ಹಾಗೂ ಈ ಅಣುಶಕ್ತಿ ವಿಜ್ಞಾನದ ಬಗ್ಗೆ ಒಂದಿಷ್ಟು ಅನುಭವವನ್ನು ಹೊಂದಿದ್ದಾರೆ ಎಂದು ತಿಳಿತು.
ಅಣುಶಕ್ತಿಯ ಅಭಿವೃದ್ಧಿಯು ಈಗಿನ ಹಂತದವರೆಗೆ ತಲುಪುವವರೆಗೂ ಪ್ರವಾಹ ನಿಯಂತ್ರಣಗಳ ವಿಷಯವೂ ಬಂದಾಗ ಸಾಮಾನ್ಯವಾದ ಒಡ್ಡುಗಳನ್ನು, ಕಲ್ಲಿನ ಆಸರೆಗೋಡೆಗಳನ್ನು ನಿರ್ಮಿಸುವುದರತ್ತಲೇ ನಮ್ಮ ಆಲೋಚನೆಗಳು ಗಿರ್ಕಿ ಹೊಡೆಯುತ್ತಿದ್ದವು ಎಂದು ಅವರು ಹೇಳ್ತಾರೆ. ಜಲ ನಿಯಂತ್ರಣ ವಿಷಯದಲ್ಲಿ ಆಗಿರುವ ಇತ್ತೀಚಿನ ಬೆಳವಣಿಗೆಗಳು ನಮಗೆ ನೀಡಿರುವ ಹಲವು ತಂತ್ರಜ್ಞಾನವನ್ನು ವರ್ಷ ವರ್ಷವೂ ದುಃಖ ಸಂಕಟಗಳನ್ನು ಹೊತ್ತುತ್ತಿರುವ ನದಿಗಳ ಪ್ರವಾಹವನ್ನು ನಿಯಂತ್ರಿಸುವ ನಿಟ್ಟಿನಲ್ಲಿ ನಾವು ಸಮರ್ಥವಾಗಿ ಬಳಸಿಕೊಳ್ಳಬಹುದು ಎನ್ನುತ್ತಾರೆ. ಅವರು ಮುಂದುವರೆದು ಈ ವಿಧಾನಗಳನ್ನು, ಈ ಒಡ್ಡು ಅಥವಾ ಕಲ್ಲಿನ ಆಸರೆಗಳು ಏನೇ ಇದ್ದರೂ ಅವು ತಾತ್ಕಾಲಿಕವಾಗಿ ಉಪಯೋಗಕ್ಕೆ ಬರಬಹುದೇ ಹೊರತು ಶಾಶ್ವತ ಪರಿಹಾರ ಬೇರೆಯೇ ಇದೆ ಅಂತ ಹೇಳ್ತಾರೆ. ಪ್ರವಾಹ ನಿಯಂತ್ರಿಸಲು ಇರುವ ಶಾಶ್ವತದ ಪರಿಹಾರಗಳನ್ನು ವಿವರಿಸುವಂತೆ ನಾನು ಅವರನ್ನು ಕೇಳಿದಾಗ ಅವರಿಗೆ ಅವರು ನನಗೆ ಹೇಳಿದ, ನಾನು ಇಲ್ಲಿ ಹೇಳ್ತಾ ಇದ್ದೇನೆ, ಅಣು ವಿಜ್ಞಾನದಲ್ಲಿನ ಪ್ರಗತಿಯು ಇದರ ಪರಿಹಾರವು ತನ್ನಲ್ಲಿದೆ ಎಂಬ ಆಸೆಯನ್ನು ನಮ್ಮಲ್ಲಿ ಬಿತ್ತಿದೆ. ಅಣುವಿದಳನ ಪ್ರಯೋ ಉಪಯೋಗದ ಅಣುವಿದಳನ ಉಪಯೋಗವನ್ನು ಬಳಸಿಕೊಂಡು ನಾವು ಈಗ ಸಂಕಟದ ಪ್ರವಾಹವನ್ನು ತರುವ ಈ ನದಿಗಳನ್ನು ನಿಯಂತ್ರಿಸಿ, ಪಳಗಿಸಿ, ನಮಗೆ ಬೇಕಾದ ಹಾಗೆ ತರಬೇತಿ ಕೊಟ್ಟು ಅವುಗಳಿಂದ ನಮ್ಮ ಅಗತ್ಯಗಳನ್ನು ಪೂರೈಸಿಕೊಳ್ಳಬಹುದು. ನ್ಯೂಟ್ರಾನ್ಗಳ ಚಲನೆಯಿಂದ ಉಂಟಾಗುವ ವಿಕ್ಷೇಪ ಪಥಗಳ ಮೇಲೆ ಬಲವರ್ಧನೆ ಮತ್ತು ವಿಚಿತ್ರಕಾರಕ ವಿದ್ಯುತ್ ವಿಸರ್ಜನೆಗಳು ಮತ್ತು ಓಮ್ಸ್ ನಿಯಮಗಳನ್ನು ಉಪಯೋಗಿಸಿ ಕಾರ್ಯನಿರ್ವಹಿಸುವವರಿಗೆ ಇದರ ಬಳಕೆಯ ಬಹಳ ಸುಲಭವಾಗಿ ಅರ್ಥ ಆಗುತ್ತೆ. ಓಮ್ಸ್ ನಿಯಮವು ಹೇಗೆ ಕಾರ್ಯನಿರ್ವಹಿಸುತ್ತದೆ ಮತ್ತು ಅಣುವಿಜ್ಞಾನದೊಂದಿಗೆ ಅದಕ್ಕೆ ಸಂಬಂಧವೇನು? ಅಣುವಿಜ್ಞಾನಿಗಳು ಈ ಪ್ರಶ್ನೆಗೆ ಸರಿಯಾಗಿ ಉತ್ತರಿಸಬಲ್ಲರು. ನ್ಯೂಕ್ಲಿಯರ್ ರಿಯಾಕ್ಟರ್ಗಳಿಂದ ನ್ಯೂಟ್ರಾನ್ಗಳ ಪ್ರವಾಹವನ್ನು ಉತ್ಪಾದಿಸುವುದು ಇಂದು ಸಾಧ್ಯ. ನ್ಯೂಟ್ರಾನ್ಗಳ ನದಿಯ ಪ್ರವಾಹದ ಆಳಕ್ಕೆ ನುಗ್ಗಿ ನು ಪ್ರವಾಹದ ಪರಿಣಾಮವನ್ನು ಕ್ಷಮಿಸಿ ಪ್ರವಾಹದ ಪರಿಮಾಣವನ್ನು ಹಾಗೂ ಜಲಾನಯನ ಪ್ರದೇಶಗಳನ್ನು ನಿಯಂತ್ರಿಸಬಹುದು. ಹೀಗೆ ಮಾಡುವುದರಿಂದ ಪ್ರವಾಹವನ್ನು ನಿಯಂತ್ರಿಸಿ ನೀರಾವರಿ ಮತ್ತು ವಿದ್ಯುತ್ ಯೋಜನೆಗಳಿಗೆ ನೀರನ್ನು ನಾವು ಕ್ಷೇಮವಾಗಿ ಬಳಸಿಕೊಳ್ಳಬಹುದು. ಬಳಕೆಯಾಗದೆ ಉಳಿದ ನೀರು ಆವಿಯಾಗಿ ಮೋಡವನ್ನು ಸೇರುತ್ತದೆ. ಹಾಗೂ ಕೂಡ ಮಾಡಬಹುದು. ನ್ಯೂಟ್ರಾನ್ಗಳು ಈ ವಿಷಯದಲ್ಲಿ ಅಷ್ಟು ಪರಿಣಾಮಕರವಾಗಿ ಕೆಲಸ ಮಾಡುವುದು ಹೇಗೆ ಸಾಧ್ಯ ಎಂಬ ಪ್ರಶ್ನೆಯನ್ನು ಕೇಳಬಹುದು. ಇದರ ಉತ್ತರ ಕೂಡ ತುಂಬ ಸರಳವಾಗಿದೆ. ನ್ಯೂಟ್ರಾನ್ಗಳಲ್ಲಿ ವಿದ್ಯುದಾವೇಶ ಇರುವುದಿಲ್ಲ. ಎಲೆಕ್ಟ್ರಾನ್ಗಳ ಸುತ್ತ ಕವಿದಿರುವ ಋಣ ವಿದ್ಯುತ್ತಿನಿಂದ ಬಾಧಿತವಾಗದ ನ್ಯೂಟ್ರಾನ್ಗಳು ಸುಲಭವಾಗಿ ನೀರಿನೊಳಗೆ ನುಗ್ಗಿ ತಳದ ಹೂಳನ್ನು ಮತ್ತು ಬಂಡೆಗಳ ಹಾಸನ್ನು ಕಿತ್ತು ನಮಗೆ ಅಗತ್ಯವಾಗಿರುವಷ್ಟು ಆಳವನ್ನು ನಿರ್ಮಿಸುತ್ತವೆ. ಹಾಗೆ ಮಾಡಿದ ನಂತರ ಹೂಳು ಮತ್ತು ಕಲ್ಲುಗಳ ಚೂರುಗಳನ್ನು ಎರಡೂ ದಂಡೆಯ ಮೇಲಕ್ಕೆ ಹಾಕುತ್ತವೆ ಅಥವಾ ಸಮುದ್ರಕ್ಕೆ ಕೊಂಡೊಯ್ಯುತ್ತವೆ. ಈ ಕ್ರಿಯೆಯು ನಮ್ಮ ಅಭೀಷ್ಟದಂತೆ ನಡೆಯುವ ಹಾಗೆ ನಾವು ಮಾಡಿಕೊಳ್ಳಬಹುದು. ಗಂಟೆಗಳಲ್ಲಿ ಅಲ್ಲದಿದ್ದರೂ ಕೆಲವೇ ದಿನಗಳಲ್ಲಿ ನಾವು ಇದನ್ನು ಸಾಧಿಸಬಹುದು.
ಈ ಪ್ರಕ್ರಿಯೆಯಲ್ಲಿ ನದಿಗಳ ತಳವು ಗಟ್ಟಿಯಾಗುತ್ತದೆ ಮತ್ತು ವಿಕ್ಷೇಪ ಪಥದ ಗುಂಟ ಇರುವ ನದಿ ದಂಡೆಗಳು ಹಾಗೆ ಗಟ್ಟಿಯಾಗುತ್ತವೆ. ಪ್ರವಾಹಗಳಿಂದ ಆಗುವ ಕಷ್ಟ ನಷ್ಟಗಳು ಮತ್ತೆ ಮತ್ತೆ ಸಂಭವಿಸುತ್ತಲೇ ಇರುವಂಥವು. ಇದಕ್ಕಿಂತ ಹೆಚ್ಚಿನ ವಿನಾಶಕಾರಿ ಶಕ್ತಿಗಳು ಇಲ್ಲ. ಇದಕ್ಕೆ ಪರಿಹಾರವನ್ನು ಕಂಡುಹಿಡಿಯುವಲ್ಲಿ ಸರ್ಕಾರದ ಅವಲಂಬನವು ಅದರ ಸ್ವಂತ ಅಥವಾ ಅದರ ಅಧಿಕಾರಿಗಳ ಜ್ಞಾನ ಸಂಪತ್ತಿಗೆ ಮಾತ್ರ ಸೀಮಿತ ಆಗಬಾರದು. ಸಲಹೆ ಸೂಚನೆಗಳು ಯಾವ ಕಡೆಯಿಂದ ಬಂದರೂ ಅದನ್ನು ಸ್ವಾಗತಿಸಿ ಅವುಗಳ ಸತ್ವವನ್ನು ಪರಿಶೀಲಿಸುವುದು ಸರ್ಕಾರದ ಕರ್ತವ್ಯ. ಸಲಹೆಗಳ ಆಧಿಕ್ಯದಲ್ಲಿಯೇ ಸುರಕ್ಷತೆ ಒಳಗಿರುತ್ತದೆ. ನಮಸ್ಕಾರ.